ಹಂಗಾರ ಇಲ್ಲಿ ದುರ್ಯೋಧನನು ಸತ್ತು ಬಿದ್ದ ತನ್ನ ಮಗನನ್ನು ನೋಡಿ ಯಾವ ರೀತಿ ಅಲ್ಲಿ ಪರಿತಪಿಸ್ತಾನೆ, ಯಾವ ರೀತಿ ಅಲ್ಲಿ ಶೋಕಕ್ಕೊಳಗಾಗ್ತಾನೆ, ಯಾವ ರೀತಿ ದುಃಖಕ್ಕೊಳಗಾಗ್ತಾನೆ ಅನ್ನುವಂಥ ಮಾತನ್ನು ನೋಡೋಣ. ನೋಡ್ರಿ, ಜನಕಂಗೆ ಜನಕಂಗೆ ಜಲಾಂಜಲಿಯಂ ತನುಭವಂ ಕೊಡುವುದು ಉಚಿತ, ಅದು ಕೆಟ್ಟ ಈಗಳ್ ನಿನಗೆ ಆಂ ಕೊಡುವಂತಾದುದೇ ತನುಜ ನೀಂ ಕ್ರಮ ವಿಪರ್ಯಯಂ ಮಾಡುವುದೇ. ನೋಡ್ರಿ, ಹೇಳಿದ ಏನಪ್ಪ ಮಗನೇ, ತನ್ನ ಮಗ ಮಗ ಸತ್ರ ಯಾವ ತಂದೆಗೆ ದುಃಖ ಆಗುವುದಿಲ್ಲರಿ, ದುಃಖ ಆತು, ಭಾಳ ಆಯ್ತು. ಮಗ ಲಕ್ಷ್ಮಣ ಕುಮಾರನ ಮಗ ಶವವನ್ನು ಹಿಡ್ಕೊಂಡು ಬಿಗಿದು ಮುದ್ದಾಡಿ ನೋಡ್ರಿ, ಕೈಕಾಲು ತಿಕ್ಕಿದ, ಕಣ್ದಾಗ ನೋಡಿದ, ಕಿವ್ಯಾಗ ಓದಿದ, ಜೀವ ಐತ ನೋಡಿದ, ಮೂರ್ಛೆ ಹೋಗಿದ ನೋಡಿದ, ಮತ್ತೆ ಇದು ಈತನಿಗೆ ಮರುಜೀವ ಬರಬಹುದೇ ಅಂತ ಕಾತರಿಸಿದ, ಪರಿತಪಿಸಿದ, ಅತ್ತ ಬಿಗಿದಪ್ಪಿಕೊಂಡ, ಲಲ್ಲೆಗರೆದ, ಮುದ್ದಾಡಿದ, ಏನೆಲ್ಲ ಆಯಿತು ಪಾಪ. ಯಾರು? ದುರ್ಯೋಧನ ತನ್ನ ಮಗನ ಜಿಸ್ ತನ್ನ ಮಗನಿಗಾಗಿ ಅಲ್ಲಿ ಹಾತೊರೆತ ಇದ್ದಾನೆ. ಅವಾಗ ಬಿಗಿದಪ್ಪಿಕೊಂಡ ಸಾಕಷ್ಟು ನೋಡ್ರಿ ಯಾವ ರೀತಿ ಒಂದು ಚಿಂತಿ ಚಿಂತಿತನಾಗಿದ್ದಾನೆ ಅನ್ನುವಂಥ ಮಾತನ್ನು ಹೇಳ್ತೇವೆ. ಅವಾಗ ದುಃಖದಿಂದ ಅಲ್ಲಿ ಮಗನ ಶವವನ್ನು ಹಿಡ್ಕೊಂಡು ದುರ್ಯೋಧನ ಈ ರೀತಿ ಅಂತಾನೆ, ಮಗನೇ ಜನಕಂಗೆ, ಏ ಮಗನೇ ತಂದೆಗೆ ಜಲಾಂಜಲಿ, ಜಲ ಅಂಜಲಿ, ಅಂಜಲಿ ಅಂದ್ರೆ ಬಗುಶಿ, ಸಾಯುವಾಗ ನೀರು ಬಿಡಬೇಕು. ಮಕ್ಕಳು ಅಪ್ಪ ತಂದೆ ಸಾಯುವಾಗ ಮಕ್ಕಳು ನೀರು ಬಿಡ್ತಾರೆ. ಇಲ್ಲೇನಾಯಿತು, ನಾನು ಮಗ ಸಾಯುವಾಗ ಅಪ್ಪ ನೀರು ಬಿಡುವಂಗಾತಲ್ಲೋ, ಅಪ್ಪ ಸಾಯುವಾಗ ಮಕ್ಕಳು ನೀರು ಹಾಕುವುದು ಇದು ಉಚಿತ, ಇದು ಸರಿಯಾದದ್ದು. ಆದ್ರೆ ಇಲ್ಲೇನಾಗೈತಿ, ಮಗ ಸತ್ತಾಗ ತಂದೆ ನೀರು ಹಾಕೋದು ಇದು ಅನುಚಿತ, ಇದು ಕೆಟ್ಟದ್ದು, ಇದು ತದ್ವಿರುದ್ಧ ಆಯಿತು ಅಂತ ಕರ್ ಹೇಳಿದ. ಅದನ್ನೇ ಹೇಳ್ತಾನೆ ನೋಡ್ರಿ ಇಲ್ಲಿ, ಜ ಜನಕಂಗೆ, ಜನಕಂದ್ರೆ ತಂದೆಗೆ, ಜಲಾಂಜಲಿಯಂ ತನೂಭವಂ, ತನೂಭವ ಅಂದ್ರೆ ಮಗ, ತನು ಅಂದ್ರೆ ದೇಹ, ತನು ದೇಹ, ತನುಜ ಮಗ, ಹೌದಿಲ್ರಿ. ತನುಭವಂ ಕೊಡುವುದು ಉಚಿತ, ಉಚಿತ ಅಂದ್ರೆ ಸರಿಯಾದದ್ದು. ಅದು ಆದ್ರೆ ಅದೇನು ಅದು ಕೆಟ್ಟ, ಅದು ಕೆಟ್ಟ. ಈಗ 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 ನಿನಗಾಂ, ನಿನಗೆ ಆಮ್, ಆಮ್ ಅಂದ್ರೆ ನಾನು, ನಾನು ಕೊಡುವಂತಾದುದೇ ತನುಜ. ನೋಡ್ರಿ, ತನುಜ ಅಂದ್ರೆ ಮಗನೇ, ನೀಮ್ ನೀ ಏನು ಮಾಡಿದ್ಪ, ಕ್ರಮ ವಿಪರ್ಯಯ ಮಾಡುವುದೇ. ಕ್ರಮ ವಿಪರ್ಯಯ ಅಂತಂದ್ರೆ ಏನು, ಇದು ನಿಯಮವನ್ನು ತ ನೀ ನಿಯಮವನ್ನು ಕೆಡಿಸಿದಲ್ಲ ನೀನು. ಹಂಗೆ ನಿಯಮ ಯಾವುದು, ತಂದೆ ಸತ್ರ ಮಕ್ಕಳ ಸಾಯುವಾಗ ನೀರು ಬಿಡೋದು ಇದು ಸರಿಯಾದದ್ದು, ಹೌದಿಲ್ರಿ. ಮಕ್ಕಳ ಮುಂದೆ ತಂದೆ ಸಾಯ್ಬೇಕು. ಆದ್ರೆ ಇಲ್ಲೇನಾಗೈತಿ, ತಂದೆ ಮುಂದೆ ಮಗ ಸತ್ತಾನ. ಹಿಂಗ್ಯಾಕೆ ಮಾಡಿದ್ ನೀನು, ಈ ನಿಯಮವನ್ನು ಯಾಕೆ ಮೀರಿದ್ ನೀನು ಎಂದು ಪಶ್ಚಾತ್ತಾಪಂಗಯ್ಯೇ. ಪಾಪ ಅಲ್ಲಿ ಸತ್ ಬಿದ್ದಾನೋ ಲಕ್ಷ್ಮಣ ಕುಮಾರ, ನೀ ಯಾಕೆ ಸತ್ಯೋ ಮಗನ ಅಂತ ಕೇಳ್ರೆ ಅವಂಗೇನು ಮಾತಾಡೋಕೆ ಜೀವ ಐತೇನ್ರಿ? ಇಲ್ಲ. ಆದ್ರೆ ಭ್ರಾಂತನಾದಂಥ ತನ್ನ ತನ್ನ ಮಗನ ಶ ಸಾವನ್ನು ನೋಡಿ, ಸಾವನ್ನು ಕಂಡು ತನ್ನನ್ನು ತಾನು ಮರೆತಂಥ ದುರ್ಯೋಧನ, ಮಗ ನಮ್ಮ ಮಗ ಸತ್ತಿಲ್ಲ, ಇವ ಮಾತಾಡ್ತಾನೆ, ನಿದ್ದೆ ಮಾಡಕತ್ತಾನ ಅನ್ನುವಂಥ ವಿಚಾರವನ್ನು ಮನದಲ್ಲಿ ತಂದುಕೊಂಡ ಈ ರೀತಿ ಅಂತ ಇದ್ದಾನೆ, ಹೌದಿಲ್ರಿ? ಅದಕ್ಕೆ ನೋಡ್ರಿ, ಅದಕ್ಕೆ ಎಂದು ಪಶ್ಚಾತ್ತಾಪಂಗೈರಿ, ಪಶ್ಚಾತ್ತಾಪ ಪಟ್ಟು ಅಲ್ಲಿ ಮತ್ತಷ್ಟು ಅಳಾಕತ್ತ. ಅವಾಗ ಜೊತೆಗಿದ್ದಂಥ ಸಂಜಯ, ಸಂಜಯ ಯಾರಿವ? ದುರ್ಯೋಧನನ ಸೇವಕ, ಹೌದಿಲ್ರಿ? ಸಂತೈಸಿ ಇವನು ಸಮಾಧಾನ ಪಡಿಸಿದ, ಪಡಿಸಿ ಮುಂದ್ವಯ್ಯೇ ಮುಂದೆ ಕರ್ಕೊಂಡು ಹೋದ. ಅವಾಗ ಭೀಮಸೇನನ ಗದಾಪರಿಗ ಪ್ರಹರಣದಿಂದ ರುಧಿರ ಪ್ರವಾಹ ವಶಗತನಾಗಿದ್ದ ಯುವರಾಜನ್ ಇರ್ದ ಎಡೆಯಂ ಕುರುರಾಜನ್ ಐದೆ ಒಂದ ಆಗಲ್. ನೋಡ್ರಿ, ಯಾವಾಗ ಏನು ಮಗ ಸತ್ತು ದುಃಖವನ್ನು ಸ್ವಲ್ಪ ಮರೆತು ಕ್ಯಾರ ಇನ್ನೇನಪ್ಪ ಹೋಗಿ ಮುಂದೆ ಹೋಗ್ಬೇಕು, ಇನ್ನು ಮತ್ತೆ ಭೀಷ್ಮಾಚಾರ್ಯರಿಗೆ ಭೇಟಿ ಆಗ್ಬೇಕು, ಯುದ್ಧಕ್ಕೆ ತಯಾರಿ ಮಾಡ್ಕೋಬೇಕು ಅನ್ಬೇಕು ಅನ್ಬೇಕು ಅಷ್ಟರೊಳಗೆ ಮತ್ತೊಂದು ದೊಡ್ಡ ಭಯಾನಕ ಕೆಟ್ಟ ಒಂದು ಘಟನೆಯನ್ನು ಅಲ್ಲಿ ನೋಡಿಬಿಟ್ಟ. ಏನು ನೋಡಿದ? ಮುಂದುವಯ್ಯೇ, ಮುಂದೆ ಕರ್ಕೊಂಡು ಹೋಗಲು ಎಲ್ಲಿ ತನ್ನ ಮಗನ ಶವದ ಹತ್ತಿರ ಕುಂತು ಶವವನ್ನು ಹಿಡ್ಕೊಂಡು ಬಿಕ್ಕಿ ಬಿಕ್ಕಿ ಅಳಾಕತ್ತಿದ್ದನೋ ಅವಾಗ ಸಂಜಯ ದುರ್ಯೋಧನನಿಗೆ ಹೇಳಿದ, ಆತಪ ಇನ್ನು ಮಗ ಸತ್ತಾನ, ಸತ್ತಾವೆ ನೀನು ಹುಟ್ಟಿ ಮತ್ತೆ ಹುಟ್ಟಿ ಬರೋದಿಲ್ಲ, ಅವ್ನು ಜೀವ ಕೊಡೋಕೆ ನಿನಗೆ ಆಗೋದಿಲ್ಲ, ಇನ್ನು ಸಾಕು ಅಳೋದು ಬಿಟ್ಬಿಡು, ಮತ್ತು ಟೈಮ್ ಆಗತೈತಿ, ಇನ್ನು ಮುಂದೆ ಆಗುವ ಕೆಲಸದ ಕಡೆ ವಿಚಾರ ಮಾಡು, ನಿಮ್ಮ ಅಪ್ಪ ಏನು ಹೇಳಿದಾನ, ನಿಮ್ಮ ಅಜ್ಜಾಗ ಭೇಟಿಯಾಗಂದಾನ, ಅಜ್ಜಾಗ ಭೇಟಿಯಾಗು, ಇರ್ಲಿ ಬಾ, ಇನ್ನು ಸಾಕ, ಏನು ಮಾಡೋದು ವಿಧಿ, ಅಲ್ಲಿ ನಿನ್ನ ಮಗನ ಆಯುಷ್ಯ ಅಷ್ಟ ಬರೆದಿತ್ತು, ಆಯುಷ್ಯ ತೀರಿದ ಮೇಲೆ ಯಾರಾಗಲಿ ಸಾಯ್ಲಿಕ್ಕೆ ಬೇಕು ಅಂತ ಇಂಥ ಮಾತುಗಳನ್ನು ಹೇಳಿ ಅವನ್ನ ಸ್ವಲ್ಪ ಮುಂದೆ ಕೂತು ಕರ್ಕೊಂಡು ಹೋದ. ಕರ್ಕೊಂಡು ಹೋಗಿ ಕೂಡ ಏನಾಗಿತ್ತಲ್ಲಿ, ಭೀಮನ ಗದೆಯಿಂದ ಪೆಟ್ಟ ತಿಂದ ರಕ್ತದ ಮಡುವಿನಲ್ಲಿ ಬಿದ್ದಂಥ ಯುವರಾಜನನ್ನು ನೋಡಿದ. ಯುವರಾಜ ಯಾರಿಲ್ಲಿ? ಇಲ್ಲಿ ರಾಜ ದುರ್ಯೋಧನ, ಯುವರಾಜ ಯಾರು? ದುಶಾಸನ. ಆ ದುಶಾಸನ ಏನಾಗೈತಿ, ಭೀಮನ ಗದೆಯ ಪೆಟ್ಟನ್ನು ತಿಂದು ಸತ್ತ ಬಿದ್ದಿದ್ದಾನೆ. ಯಾರು? ದುಶಾಸನ. ಅವನನ್ನು ಅಲ್ಲಿ ಕುರುರಾಜನು ನೋಡಿದ. ಅವಾಗ ತನ್ನ ತಮ್ಮ ಸತ್ತಾಗನು ಯಾವ ರೀತಿ ಇವಂಗ ದುಃಖ ಆಕ್ಕತಿ ಅನ್ನುವಂಥದ್ದನ್ನು ಇಲ್ಲಿ ನಾವು ಇಲ್ಲಿ ನೋಡೋಣ. ಸರಿ.